ಸ್ನೇಹಿತರೆ, ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಓಂ ನಮಃ ಶಿವಾಯ. ಶಿವನೇ ಎಲ್ಲವೂ, ಶಿವನೇ ಲಯಕಾರಕನು. ಶಿವನಿಗೆ ನಮ್ಮ ಸನಾತನ ಧರ್ಮದಲ್ಲಿ ವಿಶೇಷವಾದ ನಂಬಿಕೆ ಇದೆ ಹಾಗೂ ಪ್ರಾಮುಖ್ಯತೆ ಇದೆ. ತನ್ನ ನಂಬಿ ಬಂದ ಭಕ್ತಾದಿಗಳಿಗೆ ಇಷ್ಟಾರ್ಥವನ್ನು ಪ್ರತಿಪಾದಿಸುವ ಶಿವನು ಮೂರು ಲೋಕಗಳಿಗೆ ಲೋಕಪಾಲಕನಾಗಿದ್ದಾನೆ. ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಡಮರು, ಕೊರಳಲ್ಲಿ ಹಾವು, ಶಿರದಲ್ಲಿ ಚಂದ್ರ, ಜಟೆಯಲ್ಲಿ ಗಂಗೆ, ಮೈಯೆಲ್ಲ ಭಸ್ಮ. ಭಗವಾನ್ ಶಿವನ ರೂಪವೇ ವಿಶಿಷ್ಟ ವಿಶೇಷ. ಶಿವನು ಇವುಗಳನ್ನು ಯಾಕೆ ಧರಿಸುತ್ತಾನೆ ಎಂಬುದರ ಸಂಕ್ಷಿಪ್ತ ವಿವರವನ್ನು ನಾವು ಇಲ್ಲಿ ನೀಡಲಿದ್ದೇವೆ. ವಿಡಿಯೋವನ್ನು ಕೊನೆಯವರೆಗೆ ನೋಡುತ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಶಿವನಿಗೆ ನಮ್ಮ ಸನಾತನ ಧರ್ಮದಲ್ಲಿ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ಯಾರು ಇಲ್ಲದವನನ್ನು ಭೋಲೆನಾಥ ಎಂದು ಹೇಳಲಾಗುತ್ತದೆ. ಭೋಲೆನಾಥನು ದೆವ್ವ ಮತ್ತು ಪ್ರೇತಗಳನ್ನು ತನ್ನ ಆಶ್ರಯದಲ್ಲಿಟ್ಟುಕೊಳ್ಳಲು ಬಹುಶಃ ಇದು ಒಂದು ಕಾರಣವಾಗಿರಬಹುದು. ಆದರೆ ಅವನು ಕುತ್ತಿಗೆಯಲ್ಲಿ ಹಾವನ್ನು, ಜಟೆಯಲ್ಲಿ ಗಂಗೆಯನ್ನ, ತಲೆಯ ಮೇಲೆ ಚಂದ್ರನನ್ನು ಮತ್ತು ಕೈಯಲ್ಲಿ ತ್ರಿಶೂಲ ಮತ್ತು ಡಮರುಗಳನ್ನು ಯಾಕೆ ಹಿಡಿದಿದ್ದಾನೆ ಎಂದು ನಿಮಗೆ ತಿಳಿದಿದೆಯೇ? ಹಾಗಾದರೆ ಪುರಾಣಗಳಲ್ಲಿ ವಿವರಿಸಿದ ರಹಸ್ಯಗಳಾವುವು? ಮಹಾದೇವನು ಗಂಗೆಯನ್ನು ಧರಿಸಲು ಇಲ್ಲಿದೆ ಕಾರಣ. ಕತೆಗಳ ಪ್ರಕಾರ ಭಗೀರಥ ಮಹಾರಾಜನು ತನ್ನ ಪೂರ್ವಜನರನ್ನು ಜೀವನ ಮತ್ತು ಸಾವಿನ ದೋಷದಿಂದ ಮುಕ್ತಗೊಳಿಸಲು ಗಂಗೆಯನ್ನು ಭೂಮಿಗೆ ಕರೆತರಬೇಕೆಂದು ಕಠಿಣ ತಪಸ್ಸು ಮಾಡಿದನು. ಭಗೀರಥನ ತಪಸ್ಸಿನಿಂದ ಗಂಗಾಮಾತೆಯು ಸಂತೋಷಗೊಂಡುತ್ತಾಳೆ ಮತ್ತು ಭೂಮಿಗೆ ಬರಲು ಒಪ್ಪುತ್ತಾಳೆ. ಆದರೆ ಭಗೀರಥನ ಕುರಿತು ಗಂಗೆಯು ತಾನು ಭೂಮಿಗೆ ಬಂದರೆ ತನ್ನ ರಭಸವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ, ಭೂಮಿಯಲ್ಲಿ ಪ್ರವಾಹವೇ ಎದುರಾಗಬಹುದು ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಭಗೀರಥ ಮಹಾರಾಜನು ಭಗವಾನ್ ಶಿವನನ್ನು ಪೂಜಿಸುತ್ತಾನೆ. ಭಗೀರಥನ ಪೂಜೆಯಿಂದ ಸಂತೋಷಗೊಂಡ ಶಿವನು ನಿನಗೆ ಬೇಕಾದ ವರವನ್ನು ಕೇಳಿಕೋ ಎಂದು ಹೇಳುತ್ತಾನೆ. ಆಗ ಭಗೀರಥನು ಶಿವನ ಬಳಿ ತನ್ನ ಮನದಾಸೆಯನ್ನ ಹೇಳುತ್ತಾನೆ. ಹಲವು ದಿನಗಳ ನಂತರ ಗಂಗೆ ಭೂಮಿಯನ್ನು ಪ್ರವೇಶಿಸಿದ ಕೂಡಲೇ ಆಕೆ ತನ್ನ ಅಹಂಕಾರದಿಂದ ಸೃಷ್ಟಿಯಲ್ಲಿ ಪ್ರವಾಹವನ್ನು ಸೃಷ್ಟಿಸುತ್ತಾಳೆ. ನಂತರ ಶಿವನು ಗಂಗೆಯ ಅಹಂಕಾರವನ್ನು ಮುರಿಯಲು ತನ್ನ ಜಟೆಯಲ್ಲಿ ಗಂಗೆಯನ್ನು ಬಂಧಿಸಿದನು. ನಂತರ ಗಂಗೆಗೆ ತನ್ನ ತಪ್ಪಿನ ಅರಿವಾಗಿ ಶಿವನ ಬಳಿ ಕ್ಷಮೆಯನ್ನ ಕೇಳಿ ಬಂಧನದಿಂದ ಮುಕ್ತಿ ಪಡೆದಳು. ಮಹಾದೇವನು ಚಂದ್ರನನ್ನು ಧರಿಸಲು ಕಾರಣ ಇಲ್ಲಿದೆ. ಭೋಲೆನಾಥನು ತನ್ನ ತಲೆಯ ಮೇಲೆ ಚಂದ್ರನನ್ನು ಧರಿಸಿರುವ ಬಗ್ಗೆ ಶಿವಪುರಾಣದಲ್ಲಿ ಒಂದು ದಂತಕಥೆ ಇದೆ. ಇದರ ಪ್ರಕಾರ ಮಹಾರಾಜ ದಕ್ಷ ತನ್ನ 27 ಹೆಣ್ಣು ಮಕ್ಕಳನ್ನು ಚಂದ್ರನೊಂದಿಗೆ ವಿವಾಹ ಮಾಡಿಕೊಡುತ್ತಾನೆ. ದಕ್ಷನು ಚಂದ್ರನಿಗೆ ಮದುವೆ ಮಾಡಿದ 27 ಹೆಣ್ಣು ಮಕ್ಕಳಲ್ಲಿ ಚಂದ್ರನಿಗೆ ರೋಹಿಣಿ ಎಂದರೆ ಅತ್ಯಂತ ಪ್ರೀತಿ. ಉಳಿದೆಲ್ಲ ಪತ್ನಿಯರಿಗಿಂತ ಹೆಚ್ಚು ಗೌರವವನ್ನು ಪ್ರೀತಿಯನ್ನ ನೀಡುತ್ತಿದ್ದ. ಇದರಿಂದ ದುಃಖಿತರಾದ ದಕ್ಷನ ಹೆಣ್ಣು ಮಕ್ಕಳು ತಂದೆಯ ಬಳಿ ಬಂದು ತಮ್ಮ ದುಃಖವನ್ನು ಹೇಳಿಕೊಳ್ಳುತ್ತಾರೆ. ಇದರಿಂದ ಕೋಪಗೊಂಡ ದಕ್ಷನು ಚಂದ್ರನಿಗೆ ಕ್ಷಯರೋಗ ಬರುವಂತೆ ಶಾಪವನ್ನು ನೀಡುತ್ತಾನೆ. ದಕ್ಷನ ಶಾಪದಿಂದ ಮುಕ್ತಿಯನ್ನ ಪಡೆಯಲು ಚಂದ್ರದೇವನು ಶಿವನನ್ನ ಪೂಜಿಸಿದನು. ಚಂದ್ರದೇವನ ಭಕ್ತಿಯನ್ನು ಮೆಚ್ಚಿದ ಶಿವನು ಚಂದ್ರನನ್ನ ಕುರಿತು ನಿನ್ನನ್ನು ಶಾಪದಿಂದ ಸಂಪೂರ್ಣವಾಗಿ ಮುಕ್ತನಾಗಿ ಮಾಡಲು ಸಾಧ್ಯವಿಲ್ಲ, ಬದಲಾಗಿ ಶಾಪದ ಪ್ರಭಾವವನ್ನು ಕಡಿಮೆ ಮಾಡಬಹುದೆಂದು ಹೇಳುತ್ತಾನೆ. ಇದಕ್ಕೆ ಒಪ್ಪಿದ ಚಂದ್ರದೇವನು 15 ದಿನ ಕ್ಷಯರೋಗದಲ್ಲಿ ಮತ್ತು 15 ದಿನ ಹೊಳೆಯುವಂತೆ ಮಾಡುತ್ತಾನೆ ಮತ್ತು ಆತನನ್ನು ತನ್ನ ಜಟೆಯಲ್ಲಿ ಇಟ್ಟುಕೊಳ್ಳುತ್ತಾನೆ. ಮಹಾದೇವನು ತ್ರಿಶೂಲವನ್ನು ಹಿಡಿಯಲು ಇಲ್ಲಿದೆ ಒಂದು ಕಾರಣ. ಪುರಾತನ ಪ್ರಕಾರ ಭೋಲೆನಾಥನ ಕೈಯಲ್ಲಿ ತ್ರಿಶೂಲದ ಉಲ್ಲೇಖವು ಸೃಷ್ಟಿಯ ಆರಂಭದಿಂದಲೂ ಕಂಡುಬರುತ್ತದೆ. ಶಿವನು ಕಾಣಿಸಿಕೊಂಡಾಗ ಅವನೊಂದಿಗೆ ತಾಮ, ಅರ್ಜ ಮತ್ತು ಅಸರ ಅವರೊಂದಿಗೆ ಈ ಮೂರು ಗುಣಗಳು ಹೊರಹೊಮ್ಮಿದವು. ಈ ಮೂರು ಗುಣಗಳೇ ತ್ರಿಶೂಲ ರೂಪಕ್ಕೆ ಬದಲಾಯಿತು ಎಂದು ಹೇಳಲಾಗುತ್ತದೆ. ಈ ಗುಣಗಳಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳುವುದು ಅಗತ್ಯವಾಗಿರುವುದರಿಂದ ಭೋಲೆನಾಥನು ಈ ಮೂರು ಗುಣಗಳನ್ನು ತ್ರಿಶೂಲ ರೂಪದಲ್ಲಿ ತನ್ನ ಕೈಯಲ್ಲಿ ಹಿಡಿದಿದ್ದಾನೆ. ಮಹಾದೇವನು ಡಮರುಗವನ್ನು ಹಿಡಿಯಲು ಕಾರಣ ಇಲ್ಲಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಶಿವನು ವಿಶ್ವದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಅಸರ, ತೇಜ, ತಮೋ ಮತ್ತು ಎಲ್ಲ ಸದ್ಗುಣಗಳ ರೂಪವನ್ನು ಪಡೆದುಕೊಂಡನು. ಅದೇ ರೀತಿಯಲ್ಲಿ ಅವರು ವಿಶ್ವವನ್ನು ಸಮತೋಲನಗೊಳಿಸಲು ಡಮರುಗವನ್ನು ಧರಿಸಿದರು. ಸರಸ್ವತಿ ದೇವಿಯು ಕಾಣಿಸಿಕೊಂಡಾಗ ಅವಳು ಬ್ರಹ್ಮಾಂಡದಲ್ಲಿ ವೀಣಾ ಶಬ್ದವನ್ನು ಸಂವಹನ ಮಾಡಿದಳು ಎಂದು ಹೇಳಲಾಗುತ್ತದೆ. ನಂತರ ಭೋಲೆನಾಥನು ನೃತ್ಯವನ್ನು ಪ್ರದರ್ಶಿಸಿದನು ಮತ್ತು ಡಮರುಗವನ್ನು 14 ಬಾರಿ ನುಡಿಸಿದನು. ಡಮರುವಿನ ಶಬ್ದದಿಂದ ಸಂಗೀತದ ಧ್ವನಿ ಮತ್ತು ತಾಳವು ಹುಟ್ಟಿಕೊಂಡಿತು ಎಂಬುದು ನಂಬಿಕೆಯಿದೆ. ಡಮರುವನ್ನು ಬ್ರಹ್ಮದೇವನು ಒಂದು ಸ್ವರೂಪವೆಂದು ಹೇಳಲಾಗುತ್ತದೆ. ಮಹಾದೇವನು ವಾಸುಕಿಯನ್ನ ಕುತ್ತಿಗೆಯಲ್ಲಿ ಧರಿಸಲು ಇಲ್ಲಿದೆ ಕಾರಣ. ಭೋಲೆನಾಥನ ಕುತ್ತಿಗೆಗೆ ಸುತ್ತುವ ಹಾವನ್ನ ನೋಡಿ ಶಿವನು ಅವನ ಕುತ್ತಿಗೆಯಲ್ಲಿ ಹಾವಿಗೇಕೆ ಸ್ಥಾನವನ್ನ ನೀಡಿದ್ದಾನೆ ಎಂಬುದು ಖಂಡಿತವಾಗಿಯೂ ಪ್ರಶ್ನೆ ಉದ್ಭವಿಸುವುದು ಸಹಜ. ಪುರಾಣಗಳ ಪ್ರಕಾರ ನಾಗರಾಜ ವಾಸುಕಿ ಶಿವನ ಕಟ್ಟಭಕ್ತ. ಅವನು ಯಾವಾಗಲೂ ತನ್ನ ಭಕ್ತಿಯಲ್ಲಿ ಲೀನವಾಗಿದ್ದನು. ನಂತರ ಸಾಗರವನ್ನ ಮಥಿಸುವ ಕೆಲಸವು ಪ್ರಾರಂಭವಾಯಿತು. ನಂತರ ಆ ಕೆಲಸವನ್ನ ನಾಗರಾಜ ವಾಸುಕಿಗೆ ನೀಡಿದನು. ಅವರ ಭಕ್ತಿಯನ್ನ ನೋಡಿ ಭೋಲೆನಾಥ ತುಂಬ ಸಂತೋಷಗೊಂಡು ತನ್ನ ಕುತ್ತಿಗೆಗೆ ಸುತ್ತಿಕೊಳ್ಳುವಂತೆ ವಾಸುಕಿಗೆ ವರವನ್ನು ಕೊಟ್ಟನು. ಈ ರೀತಿಯಾಗಿ ನಾಗರಾಜ ವಾಸುಕಿ ಕೂಡ ಅಮರನಾದನು. ಮಹಾದೇವನು ಭಸ್ಮವನ್ನು ಧರಿಸಲು ಇಲ್ಲಿದೆ ಕಾರಣ. ಹಾವು, ಚಂದ್ರ, ತ್ರಿಶೂಲಗಳನ್ನು ಧರಿಸಿದಂತೆ ಭೋಲೆನಾಥನು ತನ್ನ ದೇಹವನ್ನ ಮೇಲೆ ಭಸ್ಮವನ್ನು ಧರಿಸುತ್ತಾನೆ ಮತ್ತು ಶಿವನಿಗೆ ಭಸ್ಮವನ್ನಿಟ್ಟು ಪೂಜಿಸಲಾಗುತ್ತದೆ. ಶಿವನನ್ನು ಸಾವಿನ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಶಿವನ ಮೃತ ದೇಹವನ್ನು ಸುಟ್ಟ ನಂತರ ಉಳಿದ ಬೂದಿಯನ್ನು ತನ್ನ ದೇಹದ ಮೇಲೆ ಹಚ್ಚಿಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಈ ರೀತಿಯಾಗಿ ಭಸ್ಮವನ್ನು ಹಚ್ಚಿಕೊಳ್ಳುವ ಮೂಲಕ ನಮ್ಮ ದೇಹವು ನಶ್ವರವಾಗಿದೆ ಮತ್ತು ಒಂದು ದಿನ ಈ ಭಸ್ಮವು ಮಣ್ಣಿನಲ್ಲಿ ಮಣ್ಣಾಗಿ ಹೋಗುತ್ತದೆ ಎಂದು ಜಗತ್ತಿಗೆ ಸಂದೇಶವನ್ನು ನೀಡುತ್ತಾನೆ. ಆದುದರಿಂದ ನಾವು ಯಾವಾಗಲೂ ನಮ್ಮ ದೇಹದ ಬಗ್ಗೆ, ಸೌಂದರ್ಯದ ಬಗ್ಗೆ ಹೆಮ್ಮೆ ಪಡಬಾರದು ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷತೆಯೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.